ಇಂದು ಖುಷಿ ಖುಷಿಯಾಗಿ ನಿಂತು ಹಸೆಮಣೆ ಏರಿ ಮದುವೆಯಾದವರು ದಿನ ಕಳೆಯುವಷ್ಟರಲ್ಲಿ ಕೋರ್ಟ್ ಮೆಟ್ಟಿಲೇರುವ ಮಟ್ಟಿಗೆ ಮದುವೆ ದಾಂಪತ್ಯ ಅನ್ನೋದು ಕಾಮನ್ ಆಗಿರೋದು ದುರಂತ. ಇದಕ್ಕೆ ಯುವರಾಜ್ ಕುಮಾರ್ ಮತ್ತು ಶ್ರೀದೇವಿ ಭೈರಪ್ಪ ಸದ್ಯದ ಉದಾಹರಣೆ. ಹೌದು, 7 ವರ್ಷದ ಪ್ರೀತಿ ಮತ್ತು 4 ವರ್ಷದ ದಾಂಪತ್ಯ ಜೀವನಕ್ಕೆ ಯುವ ಮತ್ತು ಶ್ರೀದೇವಿ ಎಳ್ಳು ನೀರು ಬಿಡಲು ಮುಂದಾಗಿರುವುದು ನಿಮಗೆ ಗೊತ್ತು. ಕೂಡಿ ಬಾಳಬೇಕಿದ್ದ ದೊಡ್ಮನೆಯ ಕುಡಿ ಮತ್ತು ಸೊಸೆಯ ಈ ನಿರ್ಧಾರದಿಂದ ಅನೇಕರಿಗೆ ನೋವಾಗಿದೆ. ಆದರೆ ಆ ನೋವುಗಳಿಗೆ ಸದ್ಯಕ್ಕೆ ಮುಲಾಮಿಲ್ಲ. ಯಾಕಂದರೆ ಶ್ರೀದೇವಿ ಅವರಿಂದ ನಾನು ದೂರವಾಗಿಯೇ ಆಗ್ತೀನಿ ಎಂಬ ಹಠ ಯುವರಾಜ್ ಕುಮಾರ್ ಅವರದ್ದು. ಈ ಹಿನ್ನೆಲೆ ಯುವರಾಜ್ ಕುಮಾರ್ ಮತ್ತು ಶ್ರೀದೇವಿ ಭೈರಪ್ಪ ಅವರ ವಿಚ್ಛೇದನದ ಅರ್ಜಿ ವಿಚಾರಣೆಯನ್ನ ಇಂದು 1ನೇ ಹೆಚ್ಚುವರಿ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶೆ ಕಲ್ಪನಾ MS ನಡೆಸಿದರು. ಆಗಸ್ಟ್ 23ಕ್ಕೆ ವಿಚಾರಣೆಯನ್ನ ಮುಂದೂಡಿದರು. ಮೊದಲು ಕೌನ್ಸಿಲಿಂಗ್ ನಡೆಯಬೇಕು, ಕೌನ್ಸಿಲಿಂಗ್ ಮುಕ್ತಾಯದ ಬಳಿಕ ಇಬ್ಬರ ತೀರ್ಮಾನ ಕೇಳಬೇಕು, ಬಳಿಕ ವಿಚ್ಛೇದನದ ಆಕ್ಷೇಪಣೆಯ ವಾದ ಕೇಳುವುದಾಗಿ ನ್ಯಾಯಾಧೀಶರು ಹೇಳಿದರು. ಮೊದಲು ಮೀಡಿಯೇಷನ್ ಕೌನ್ಸಿಲಿಂಗ್ ಮುಕ್ತಾಯ ಆಗಲಿ, ಬಳಿಕ ಆಕ್ಷೇಪಣೆ ಕೈಗೆತ್ತಿಕೊಳ್ಳುವುದಾಗಿ ಜಡ್ಜ್ ಹೇಳಿದರು. ಯಾಕಂದರೆ ಯುವರಾಜ್ ಕುಮಾರ್ ವಿಚ್ಛೇದನ ಅರ್ಜಿಗೆ ಆಕ್ಷೇಪಣೆ ಸಲ್ಲಿಕೆ ಬಳಿಕ ಶ್ರೀದೇವಿ ಪರ ವಕೀಲೆ ದೀಪ್ತಿ ತಮ್ಮ ಆಕ್ಷೇಪಣೆ ಬಗ್ಗೆ ವಾದ ಮಾಡಲು ಅವಕಾಶ ಕೋರಿದರು. ಆದರೆ ಇದಕ್ಕೆ ಅವಕಾಶ ಸಾಧ್ಯವಿಲ್ಲ, ವಿಚ್ಛೇದನ ಅರ್ಜಿಯ ಪ್ರಕ್ರಿಯೆ ಎಲ್ಲ ಮುಗಿದ ಮೇಲೆ ವಾದ ಆಲಿಸಲಾಗುತ್ತೆ, ಸುಪ್ರೀಂ ಕೋರ್ಟ್ ನಿರ್ದೇಶನ ಫಾಲೋ ಮಾಡಬೇಕು ಎಂದು ನ್ಯಾಯಾಧೀಶೆ ಕಲ್ಪನಾ MS ಹೇಳಿದರು. ಇನ್ನು ಆಗಸ್ಟ್ 23ಕ್ಕೆ ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿ ಅವರಿಗೆ ಆರ್ಬಿಟ್ರೇಟರ್ ಮೂಲಕ ಕೌನ್ಸಿಲಿಂಗ್ ನಡೆಯಲಿದೆ. ಕೌನ್ಸಿಲಿಂಗ್ ವರದಿ ಆಧಾರದ ಮೇಲೆ ಮುಂದಿನ ವಿಚಾರಣೆ ನಡೆಯಲಿದೆ. ಉಳಿದಂತೆ ಅಮೆರಿಕಕ್ಕೆ ಓದಲು ತೆರಳಿದ್ದ ಶ್ರೀದೇವಿ ವಿಚ್ಛೇದನ ಅರ್ಜಿ ಸಲ್ಲಿಕೆಯಾದ ಬಳಿಕ ಭಾರತಕ್ಕೆ ಮರಳಿದ್ದು ಕಳೆದ ಕೆಲವು ದಿನಗಳಿಂದಲೂ ಇಲ್ಲಿಯೇ ಇದ್ದಾರೆ. ಇನ್ನು ಇಂದು ವಿಚ್ಛೇದನದ ಅರ್ಜಿ ವಿಚಾರಣೆಗೆ ಮುನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಂಚಿಕೊಂಡಿರುವ ಶ್ರೀದೇವಿ, ನನಗೆ ಅಂಟಿರುವ ಕಳಂಕ ಹೋಗಲಾಡಿಸಿಕೊಳ್ಳುವವರೆಗೂ ಹೋರಾಟ ಮಾಡುತ್ತಲೇ ಇರುತ್ತೇನೆ ಎಂದಿದ್ದಾರೆ. ಸದ್ಯಕ್ಕೆ ಯುವರಾಜ್ ಕುಮಾರ್ ಮತ್ತು ಶ್ರೀದೇವಿ ಭೈರಪ್ಪ ಅವರ ವಿಚ್ಛೇದನದ ಅರ್ಜಿಯನ್ನ ಆಗಸ್ಟ್ 23ಕ್ಕೆ ನ್ಯಾಯಾಲಯ ಮುಂದೂಡಿದೆ. ಆಗಸ್ಟ್ 23ರವರೆಗೆ ಶ್ರೀದೇವಿ ಭೈರಪ್ಪ ಭಾರತದಲ್ಲಿಯೇ ಇರ್ತಾರಾ ಅಥವಾ ಅವರೇ ಹೇಳಿರುವಂತೆ ಇನ್ನಷ್ಟು ಕಲಿಯಲು, ಬೆಳೆಯಲು ಮತ್ತು ಎಲ್ಲ ಆಘಾತಗಳಿಂದ ಗುಣಮುಖರಾಗಲು ಮತ್ತೆ ಮರಳಿ ಅಮೆರಿಕಾಗೆ ತೆರಳ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.